Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬ ದಿನ ಆದಮೇಲೆ ನನ್ನ ಡೈಲಿ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಸಂಜೆ ಪೂಜೆ ಮಾಡಿದೆ, ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ, ಕ್ಲೀನಿಂಗ್ ಎಲ್ಲ ಇತ್ತು, ಹಾಗಾಗಿ ಸಂಜೆ ಪೂಜೆ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸಂಜೆ ಆಗಿತ್ತು. ಟೀ ಮಾಡೋಣ ಅಂತ ಟೀ ಇಟ್ಟಿದ್ದೀನಿ. ಹಾಗೆ ಟೀ ಜೊತೆಗೆ ಸ್ವಲ್ಪ ಅವಲಕ್ಕಿನ ಒಗ್ಗರಣೆ ಮಾಡಿದೆ ಫ್ರೆಂಡ್ಸ್. ಪೇಪರ್ ಅವಲಕ್ಕಿ ಇತ್ತು, ಅದನ್ನೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ತೋರಿಸಿದ್ದ ಅವಲಕ್ಕಿ ಥರ ಸ್ವಲ್ಪ ನೀರು ಹಾಕಿ ಮಾಡಿದ್ದೀನಿ. ಚೆನ್ನಾಗಾಗುತ್ತೆ ಇದು ಅವಲಕ್ಕಿ ಒಗ್ಗರಣೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೀ ಕುಡಿಯೋಣ. ಇವಾಗ 6:30 ಆಗಿದೆ ನಾವು ಟೀ ಮಾಡಿಕೊಂಡು ಕುಡಿಯುವಾಗ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ರೆಡಿಯಾಗಿದ್ದೀನಿ. ಲಾಸ್ಟ್ ಟೈಮ್ ಹೇಳಿದ್ದೆ ಮೆಣಸಿನ್ಕಾಯಿ ತಂದಿದ್ದೆ ಅಂತ, ಅವನ್ನೆಲ್ಲ ಒಣಗಿಸಿ ನೋಡಿ ಇಷ್ಟು ಬಂದಿದೆ ಎಲ್ಲ ತೆಗೆದಾದಮೇಲೆ. ಖಾರದ ಪುಡಿ ಮಾಡಿಸೋದಕ್ಕೆ ಮಿಲ್ಲಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ, ರೆಡಿ ಮಾಡಿ. ಹಸ್ಬೆಂಡು ತಗೊಂಡು ಹೋಗ್ತಾರೆ. ನಾನು, ನನ್ನ ದೊಡ್ಡ ಮಗ ಇಲ್ಲಿ ಹೊರಗಡೆ ಬಂದಿದ್ವಿ. ಐಬ್ರೋ ಮಾಡಿಸ್ಕೊಳ್ಳೋದಿತ್ತು, ಸ್ವಲ್ಪ ಜಾತ್ರೆ ಇದೆ ಅನ್ನಲ್ವ, ಹಾಗಾಗಿ ಸ್ವಲ್ಪ ಏನೋ ಶಾಪಿಂಗ್ ಇತ್ತು. ಅಂದರೆ ಒಂದು ನೈಟಿ ತೊಗೋಬೇಕು, ಹಾಗೆ ಸ್ಟಿಕ್ಕರು ಅದು ಇದು ಇರುತ್ತಲ್ವ, ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇದು ತುಂಬ ದಿನದ ವೀಡಿಯೋ, ಇವಾಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈ ಥರ ನೈಟಿ ತೊಗೊಂಡು ಬಂದೆ. ಈ ಥರದ್ದು ಇರಲಿಲ್ಲ, ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ. ಇದು ಸೈಡ್ ಫಿಟ್ಟಿಂಗ್ ಹಿಡಿಯೋದೆಲ್ಲ ಲಾಸ್ಟ್ ಟೈಮು ಒಂದು ವಿಡಿಯೋ ಹಾಕಿದ್ದೆ, ನೋಡಿಲ್ಲ ಅಂದರೆ ನೋಡಿ, ಸಪೋರ್ಟ್ ಮಾಡಿ. ಇದು ನೆಕ್ಸ್ಟ್ ಡೇ. ಇವತ್ತು ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯ ಅಂದರೆ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಹೀರೆಕಾಯಿ ಗೊಜ್ಜು ಮತ್ತು ಜೋಳದ ರೊಟ್ಟಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ, ಕರಿಬೇವು ಹಾಕ್ಕೊಂಡಿದ್ದೀನಿ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಒಂದೆರಡು ಮೂರು ಹಸಿರು ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕೋಣ ಅಂತ. ಇದಿಷ್ಟು ಫ್ರೈ ಮಾಡ್ಕೊಳ್ಳೋಣ.
ಒಂದು ಸ್ಟವ್ ಮೇಲೆ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆಗೆ ನಾನೀಗ ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನು ನಾದ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ತುಂಬ ಸರಿ ನಾನು ರೊಟ್ಟಿ ಮಾಡೋ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ತುಂಬ ದಿನ ಆದಮೇಲೆ ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ರೊಟೀನು ಹೀಗೆ ಇರುತ್ತೆ, ಹೆಚ್ಚು ಕಮ್ಮಿ ಹೆಚ್ಚಾಗಿ ರೊಟ್ಟಿ ಪಲ್ಯ ಇರುತ್ತೆ. ಒಂದೊಂದು ದಿನ ಪಲಾವು ಈ ರೀತಿ ಮಾಡ್ತಿರ್ತೀನಿ. ಈಗ ಕಟ್ ಮಾಡಿರುವಂಥ ಹೀರೆಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರಿಶಿಣ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಖಾರಕ್ಕೆ ತಕ್ಕ ಹಾಗೆ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಾಗಿ ನಾನು ಬೆಳಗ್ಗೆನೇ ರೊಟ್ಟಿ ಪಲ್ಯ ಸ್ವಲ್ಪ ಅಡುಗೆ ಎಲ್ಲ ಬೆಳಗ್ಗೆ ಮಾಡೋದ್ರಿಂದ ಅಷ್ಟೊಂದು ವಿಡಿಯೋನ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸ್ವಲ್ಪ ಬೆಳಗ್ಗೆ ಅಂದರೆ ಹರಿಬರಿ ಅಂತಲೇ ಹೇಳ್ಬೋದು. ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಸಿಂಪಲ್ಲಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇರ್ತೀನಿ. ಸಿಂಪಲ್ ರೆಸಿಪಿಗಳಿರ್ತವೆ. ನನ್ನ ಡೈಲಿ ರೋಟೀನ್ ಜೊತೆಗೆ ಸಿಂಪಲ್ ರೆಸಿಪಿಗಳು ಇರ್ತವೆ. ಸಿಂಪಲ್ ಅಂದರೆ ಸಿಂಪಲ್ಲೇ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ಮನೇಲಿ ಏನಿರುತ್ತೆ ಅದರಲ್ಲೇ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆಗಳನ್ನೆಲ್ಲ ಮಾಡ್ತಿರ್ತೀವಿ. ಅದೇ ಬೇಕು ಇದೇ ಬೇಕು ಅಂತ ಅನ್ನೋಂಗಿಲ್ಲ. ಮನೇಲಿ ಏನಿರುತ್ತೆ ಖಾಲಿ ಆದರೆ ತಗೊಬಂದು ಮಾಡಲೇಬೇಕಂತ ಏನಿರಲ್ಲ, ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡಿಕೊಂಡು ಊಟ ಮಾಡ್ತೀವಿ. ವಿಡಿಯೋ ಮಾಡಬೇಕು ಅಂತ ಏನು ನಾನು ತರಿಸಿ ಅಡುಗೆಗಳನ್ನು ಮಾಡಲ್ಲ. ನಾನು ಡೈಲಿ ರೋಟೀನ್ ಅಂದರೆ ನಮ್ಮ ಲೈಫ್ ಸ್ಟೈಲ್ ಏನಿರುತ್ತೆ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಈಗ ನೋಡ್ಬೋದು ಫ್ರೆಂಡ್ಸ್, ಇದಕ್ಕೆ ಎಲ್ಲ ಸಾಮಗ್ರಿ ಪದಾರ್ಥಗಳನ್ನೆಲ್ಲ ಹಾಕಿ ಆಯಿತು. ಮತ್ತು ಸ್ವಲ್ಪ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಇನ್ನೊಂದು 5 ನಿಮಿಷ ಕುದ್ರೆ ಹೀರೆಕಾಯಿ ಗೊಜ್ಜು ರೆಡಿಯಾಗುತ್ತೆ. ಹಾಗೆ ಈ ಕಡೆ ನಾನು ರೊಟ್ಟಿನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ರೊಟ್ಟಿ ಹಾಕೋದಕ್ಕೆ ತಗೊಂಡಿರೋದು ಬಿದಿರಿನ ಬುಟ್ಟಿ. ನಮ್ಮ ಕಡೆಗೆಲ್ಲ ಈ ಥರದ್ರಲ್ಲೇ ಹಾಕ್ತಾರೆ, ಚೆನ್ನಾಗಿರುತ್ತೆ. ಚಿಬ್ಲ ಅಂತ ಬರುತ್ತೆ, ಅಗಲವಾಗಿರುತ್ತೆ, ಈ ಥರ ಬುಟ್ಟಿ ಥರ ಇರೋದಿಲ್ಲ. ಅದರಲ್ಲೇ ಹೆಚ್ಚಾಗಿ ರೊಟ್ಟಿನ ಹಾಕ್ತಾರೆ, ಈ ಥರದ್ರಲ್ಲೂ ಹಾಕ್ತಾರೆ. ಹಾಗೆ ಚಿಬ್ಲ ಅಂತ ಹೇಳಿದ್ನಲ್ವ, ಈ ಚಿಬ್ಲನ ನಮ್ಮ ಮನೇಲೆಲ್ಲ ಹಳ್ಳಿಗಳಲ್ಲೆಲ್ಲ ಆವಾಗ ಅನ್ನ ಮಾಡ್ತಿದ್ವಲ್ವ, ಅನ್ನನ ಪಾತ್ರೆಯಲ್ಲೇ ಮಾಡೋದು. ಪಾತ್ರೆಯಲ್ಲಿ ಅನ್ನ ಮಾಡಿದಾಗ ಚಿಬ್ಲ ಇಟ್ಟು ನೀರನ್ನು ಬಸಿತಿದ್ರು ಅನ್ನ ಆದಮೇಲೆ. ಅನ್ನ ಆದಮೇಲೆ ಗಂಜಿ ಇರುತ್ತಲ್ಲ, ಗಂಜಿ ಬಸಿಯೋದಕ್ಕೆ ಚಿಬ್ಲನ ಯೂಸ್ ಮಾಡ್ತಿದ್ರು. ತುಂಬ ಚೆನ್ನಾಗಿ ಆಗುತ್ತೆ ಚಿಬ್ಲದಲ್ಲಿ ಅನ್ನ ಬಸಿದ್ರೆ, ಒಂದು ಸ್ವಲ್ಪ ಗಂಜಿ ಉಳ್ಕೊಳ್ಳಲ್ಲ, ಹಾಗೆ ಬಸಿಬಹುದು.
ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲೂ ಅಷ್ಟೇ ಅನ್ನ ಮಾಡಿದಾಗ ಈ ಥರ ದೊಡ್ಡ ಬುಟ್ಟಿಯಲ್ಲಿ ಅನ್ನ ಹಾಕಿದರೆ ಎಲ್ಲ ಗಂಜಿ ಕೆಳಗೆ ಇಳ್ಕೊಂಡು ಹೋಗಿ ಅನ್ನ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ಈಗ ಯಾರ್ಯಾರ ಮನೇಲೆಲ್ಲ ಚಿಬ್ಲ ಈ ಥರದ ಬಿದಿರು ಬುಟ್ಟಿನ ಯೂಸ್ ಮಾಡ್ತೀರಾ ಕಮೆಂಟ್ ಮಾಡಿ. ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ನಮ್ಮ UK ಕಡೆ, ಸಿಟಿಯಲ್ಲಿ ಜಾಸ್ತಿ ಇರಲ್ಲ. ಬಟ್ ನಾನು ರೊಟ್ಟಿ ಹಾಕೋದಕ್ಕೆ ಇದೊಂದು ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಮರ ಬರುತ್ತಲ್ವ, ಮರನೂ ಕೂಡ ಬಿದಿರದ್ದು ಮರನೇ ಬರುತ್ತೆ, ಅದನ್ನು ಯೂಸ್ ಮಾಡ್ತೀವಿ. ನಮ್ಮದು ರೊಟ್ಟಿ ಮತ್ತು ಹೀರೆಕಾಯಿ ಗೊಜ್ಜು ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡೋಣ. ಹೆಚ್ಚಾಗಿ ಬ್ರೇಕ್ಫಾಸ್ಟ್ಗೆ ಟಿಫನ್ ತಿಂಡಿ ಮಾಡ್ತಾರೆ, ರೈಸ್ ಐಟಮು, ಅವಲಕ್ಕಿ, ಮಂಡಕ್ಕಿ. ನಮ್ಮ ಮನೆಯಲ್ಲಿ ರೊಟ್ಟಿನೇ ಮಾಡ್ತೀನಿ, ಯಾಕಂದರೆ ಹಸ್ಬೆಂಡು ಬಾಕ್ಸ್ ತಗೊಂಡು ಹೋಗೋದ್ರಿಂದ ನಾನು ಬೆಳಗ್ಗೆನೇ ರೊಟ್ಟಿ ಮಾಡಿಬಿಡ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದೇನು ಇರೋದಿಲ್ಲ, ಮತ್ತು ಸಂಜೆ ಮಾಡ್ತೀನಿ. ಹಾಗಾಗಿ ಬೆಳಗ್ಗೆನೇ ರೊಟ್ಟಿ. ಮತ್ತು ನೈಟು ಸ್ವಲ್ಪ ಅನ್ನ ಉಳಿದಿತ್ತು, ಅದನ್ನ ಮೊಸರನ್ನ ಮಾಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಬೆಳಗ್ಗೆನೇ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಈ ಬೇಸಿಗೆ ಕಾಲದಲ್ಲಿ ಬೆಳಗ್ಗೆ ಮೊಸರನ್ನ ತಿನ್ನಬಹುದು, ದೇಹಕ್ಕೂ ತಂಪು. ಮತ್ತೊಂದು ವಿಷಯ ಏನಂದರೆ, ರಾತ್ರಿ ಮಾಡಿರೋಂಥ ಅನ್ನನ ಬೆಳಗ್ಗೆ ಮೊಸರನ್ನ ಮಾಡ್ಕೊಂಡು ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ತುಂಬಾ ಉಪಯೋಗ ಇದೆ. ತಂಗಳ ಅನ್ನ ಅಂತ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ, ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವೇಸ್ಟ್ ಕೂಡ ಮಾಡಬೇಡಿ. ಬೆಳಗ್ಗೆ ಮೊಸರನ್ನ ಮಾಡಿಕೊಂಡು ಕಲಸಿಟ್ರೆ ಮಧ್ಯಾಹ್ನ ಕೂಡ ತಿನ್ನಬಹುದು. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸ್ವಲ್ಪ ವಿಡಿಯೋ ಹಾಕೋದು ಡಿಲೇ ಆಗ್ತಾಯಿದೆ, ಎಲ್ಲರೂ ಸಪೋರ್ಟ್ ಮಾಡಿ. ಆದಷ್ಟು ಡೈಲಿ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you.